Hey guys, welcome back to new vlog. Last ವ್ಲಾಗಲ್ಲಿ ಹೇಳಿದ್ದೆ ನಮ್ಮ ಮಾಮ ಆಟೋ ತಗೊಂಡಿದ್ರು ಅಂತ. ಇವಾಗ ನಮ್ಮ ಅಪ್ಪ ಈಗ ನಮ್ಮ ಮಾಮನಿಗ ಕರ್ಕೊಂಡೋದ್ರು, ಹೇಳ್ಕೊಡೋಣ ಅಂತ ಈಗ ನಮ್ಮ ಮಾಮನಿಗ ಕರ್ಕೊಂಡು ಹೋಗೋರೆ. ಯಾಕೆಂದ್ರೆ ಈಗ ಬೆಳಗ್ಗೆ ಒಂದು ಟೈಮ್ ಎಷ್ಟು, ಒಂದು 6:30 ಎಷ್ಟು ಆಗೈತೆ. ಯಾಕೆಂದ್ರೆ ಇವಾಗ ಸ್ವಲ್ಪ ವೆಹಿಕಲ್ಸ್ ಎಲ್ಲ ಕಡಿಮೆ ಅಲ್ವಾ, ಅದಕ್ಕೆ ಈ ಟೈಮು ಸ್ವಲ್ಪ ಬೆಸ್ಟ್ ಟೈಮು ಅಂತ ಅದಕ್ಕೆ ಈಗ ಬೆಳಗ್ಗೆ ಎದ್ದು ಈಗ ಕರ್ಕೊಂಡು ಹೋಗೋರೆ. ಇದು ಚಪಾತಿ ಆಗ್ತಿದ್ದಂಗೆ ಕರೀತ್ಯಾ?
ಹ್ಞೂ.
ಹಾಂ, ಇನ್ನು ಎಷ್ಟೊತ್ತು ಚಪಾತಿ?
5 ನಿಮಿಷ.
ಚಪಾತಿಗೆ ಏನು ಹೇಳು ಮಾಡ್ತಿರೋದು?
ಪನ್ನೀರ್ ಕಡಾಯಿ.
ಹಾಗೆ ಆಯ್ತಾ ಅಥವಾ ಇನ್ನೂ ಮಾಡಬೇಕಾ?
ಆಯ್ತಲ್ಲ.
ಆಯ್ತಾ, ಇದೇನಾ? ಗೈಸ್, ನಮ್ಮಮ್ಮ ಏನೋ ಇವತ್ತು ಚಪಾತಿಗೇನೋ ಪನ್ನೀರ್ ಕಡೆ ಏನೋ ಮಾಡೋರಂತೆ. ಗೈಸ್, ತಿಂಡಿ ಎಲ್ಲ ರೆಡಿ ಆಯಿತು. <clears throat> ತಿಂಡಿ ನಮ್ಮಮ್ಮ ಅದೇ ಚಪಾತಿ ಮಾಡಿಕೊಟ್ರು. ಚಪಾತಿ ಜೊತೆಗೆ ಪನ್ನೀರು ಸಖತ್ತಾಗೈತೆ. ಗೈಸ್, ಈಗ ಫಿಲಮ್ ನೋಡಕ್ಕಂತ ಈಗ ಹೋಯ್ತಿದೀವಿ. ಪಾರ್ಥ ಗೈಸ್, ಸರಿ, ನಾನು ನಿಮಗೆ ಆಮೇಲೆ ಹಂಗೆ ಸಿಗ್ತೀನಿ. ಕ್ಯಾಮಾ ಕ್ಯಾಮಾಲಲ್ಲಿ ಗೈಸ್, ನಮ್ಮ ಹಾಸನಲ್ಲಿ ಕನ್ನಡ ಥಿಯೇಟರ್ ಹತ್ರಕ್ಕೆ ಹಾಕೋರೆ ಕಲ್ಕಿ. ಆಯ್ತು, ಸಹ್ಯಾದ್ರಿ ಹಾಕೋರೆ. ಅಯ್ಯ, ಸ್ಟಾರ್ಟ್ ಆಗೈತಂತೇನೋ? ಸ್ಟಾರ್ಟ್ ಆಗೈತಾ? ನೆಟ್ರ ಮತ್ತೆ ಬೇಗ ಟಿಕೆಟ್ ಕೊಡ್ಲ? ಟಿಕೆಟ್
ಎಷ್ಟು ಟಿಕೆಟ್?
9 ಇದೆ.
ಹೋಗಿ ಒಂದು, ಹೋಗ್ರಿ ಎರಡು.
ಓ, ಕಾಶಿಲಿ ದೇವ್ರು ಬ್ಯಾನ್ ಅಂತ ಗೊತ್ತಿಲ್ವಾ ಮುದುಕ? ಕೆಲವು ಸಲ ಲೇಸರ್ಸೇ ಬೆಸ್ಟ್.
ಒನ್ ಸ್ಟಾರ್ ಬೌಂಟಿ, ನೀನು ಕರೆಕ್ಟಾಗಿ ಗೆಸ್ ಮಾಡಿದ್ಯಾ.
ಹೇಗಿತ್ತು ಫಿಲಮ್ಮು? ಹಾ, ಮುಚ್ಲ ಸ್ಟಾರ್ಟಿಂಗ್ ಮನೆ ಫುಲ್ ಬೋರ್ ಆಯ್ತು, ಸೂಪರ್ ಅಂತ ಅವನೇ. ಗೈಸ್, ಆಕ್ಚುಲಿ ಸ್ಟಾರ್ಟಿಂಗು ಸ್ವಲ್ಪ ಬೋರ್ ಇತ್ತು, ಬಟ್ ಏನೋ ಇಂಟರ್ವಲ್ ಆದ್ಮೇಲೆ ಏನೋ ಚೆನ್ನಾಗಿರುತ್ತೆ ಅಂತ ನಮ್ಮ ನಿಜನೇ ಇಲ್ವೋ ಗೊತ್ತಿಲ್ಲ.
ಗೈಸ್, ನನ್ನ ಪಕ್ಕ ಯಾರೋ ಕೂತವ್ರೆ, ಅವ್ರ ಹೆಸರು ಕಮೆಂಟ್.
ಗೈಸ್, ಈಗ ಇಂಟರ್ವಲ್ ಇನ್ನೇನು ಲೈಟ್ ಆಫ್ ಮಾಡಿದ್ರು. ಈಗ ಹೊಟ್ಟೆ ಬೇರೆ ಹಸಿವು ಆಗ್ತಾ ಇದ್ ಗುರು. ಅಲ್ಲಿ ಹೋಗಿ ಚಿಪ್ಸು ತಗೊಳಕ್ ಆಗ್ಲಿಲ್ಲ, ಯಾಕೆಂದ್ರೆ ಅಲ್ಲಿ ಬರೀ ಕ್ಯಾಶ್ ಅಂತೆ, ನನ್ನ ಹತ್ರ ಬರೀ ಫೋನ್ ಪೇ.
ಭೂಕಂಪವನ್ನು ಸೃಷ್ಟಿಸುತ್ತೇನೆ.
ಗೈಸ್, ಫಿಲಮ್ ಎಲ್ಲ ಮುಗಿಸ್ಕೊಂಡು ಬಂದಾಯ್ತು. ಆಕ್ಚುಲಿ ಫಿಲಮು
ಫಿಲಮ್ಗೆ ಭವನ್ ಬಂದಿರಲ್ಲ, ಈಗ ಸೆಲೆಬ್ರೇಷನ್ಗೆ ಭವನ್ ಬಂದಂತ.
ಹಾ ಹೌದು ಗೈ, ಫಿಲಮಿಗೆ ಬರೋದಲ್ವೇನಲ್ಲ. ಹೆಂಗಿದ್ ಗೊತ್ತಾ ಫಿಲಮು?
ಫಿಲಮು ಸಾಕಾಗಿತ್ತು.
ಚೆನ್ನಾಗಿತ್ತು.
ರಿವ್ಯೂ ಕೊಡು.
ಫಿಲಮ್ಮು ಹೇಳ್ಬೇಕಂದ್ರೆ ನನಗೆ ಅಂದ್ರೆ ಚೆನ್ನಾಗಿತ್ತು. ಈಗ ನಮ್ ಚಿರಂತಿಂದು ಬರ್ತಡೇ, ಅದಕ್ಕೆ ಈಗ ಕೇಕ್ ಕಟ್ ಮಾಡೋಣ ಅಂತ ಈಗ ಇಲ್ಲಿ ಪಾರ್ಕ್ ಕಡೆಗೆ ಈಗ ಇವ್ ಕಣ ಏನೋ ಸೌಂಡು.
ಅದು ಕಣ. ಭವನ್ ಭವನ್ ಬರ್ಬೇಕಲ್ಲ.
ಅದೇ ಇವನು ಪ್ರಭಾಸ್ ಎಸಿತದ್ನಲ್ಲ ಅದು.
ಭುವನ್
ಏಯ್ ಇದು ಚುಚ್ಚು.
ಬಂದ ಕಣ್ ನೋಡಲ್ಲಿ.
ಇಲ್ಲಿ ಬಂದ. ಏ ಭುವನ್ ಬರ್ಲಿ. ಚುಚ್ಬೇಡ ಚುಚ್ಬಾರ್ದು ಚುಚ್ಬಾರ್ದು.
ಹ್ಞೂ ಕರೆಕ್ಟು, ಚುಚ್ಚಬಾರ್ದು. ಹಿಂಗ್ ಇಟ್ಕ.
ಭುವನ್ ಬರ್ಲಿರ, ಭುವನ್ ಬರ್ಲಿರ. ಅಲ್ಲಿ ಬೆಂಕಿ ಉರಿತಾಯ್ತಾ?
ಇಲ್ಲ
ಬೆಂಕಿನೇ ಉರಿತಿಲ್ವಲ್ಲ ಅಲ್ಲಿ.
ಇಲ್ಲ ಕಣ, ಬಿಡ್ತೀಯ ನೀನು ಕೈಯಿಂದ.
ತುದಿ ಹಿಡ್ಕಳ, ತುದಿಯಾಗಿ ಹಿಡ್ಕೊ.
ಬೇಗ ಬಾ, ಬೇಗ ಬಾ.
ಮಗು ಕೊಡಿಯನ ಕೇಕ್ ತಗಂಡಿ. ಆ ಮಗುಕ್ಕೆ ಚಿರಂತು.
ಮ್ಯಾಚ್ ಬಾಕ್ಸ್ ಹಾಕಳ.
ಗೈಸ್, ನಮ್ ಲವಾನಡಿ ಮ್ಯಾಚ್ ಬಾಕ್ಸ್ ಎಲ್ಲ ಹೆಂಗ್ ಹೆಂಗ್ ಇಟ್ಕತ್ತಾನೆ. Happy birthday to you, happy birthday to you. Hey, ಕ್ಲೀನಾಗಿ ಹೊಡಿಲ್ಲ.
ಹೊಡೆ ಹೊಡೆ ಕೊಳೆ ಕೊಳೆ ಕೊಳಿಲಿ.
ಏಯ್ ಕೊಡ ಇಲ್ಲಿ, ಹೊಡಿಯ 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 ನೀನು ಹೊಡಿಯ ಹೊಡಿಯಂಗೆ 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 ಹೊಡಿ ಹೊಡಿ ಹೊಡಿ. ರಾಗು ಗೋಡಿ.
ಅದು ನನಗೆ ಹೊಡಿಯಕ್ಕೆ ಅಂತ ತಂದಿದ್ರು ಗಾಡಿ ಡಿಕ್ಕಿ ಒಳಗೆ ಹಾಕಿ.
ಹ್ಞೂ ಏಯ್ ಕೇಕ್. ಹಾ ಬಾರ ಚಿರಂತ್, ಕಟ್ ಮಾಡ್ಬಾ.
ಜೋರಾಗಿ ಹೆಸರು ಡಮ್ ಅನ್ನೋದು ಗೊತ್ತಾ?
ಏ ಬಿಡ ಬಿಡ, ಹೋಯ್ತೆ ಸ್ವಲ್ಪ.
ಬಾರ, ದಿನ ದಿನ ಯಾರು ಹೊಡಿಲ್ಲ ನಿನಗೆ, ಬಾ.
Happy birthday to you, happy birthday to you Chiranth bro.
ಅಲ್ಲ, ಕಮ್ಮಿ ಕಮ್ಮಿ ತಿನ್ನಿಸ್ತಾನೆ ಅವನ್, ತಿನ್ಬೇಕಲ್ಲ.
ಹಂಗೆ ಕೈ ಕೊಟ್ಬಿಡೋದಾಗೆ ಹಂಗೆ.
ಒಳ್ಳೆ ಹೆಂಡತಿ ಸಿಗ್ಲಿ.
ಇವರಿಬ್ರು ಬ್ರೇಕಪ್ ಆಗಿತ್ತು, ಇವಾಗ ಒಂದಾಯ್ತು. ತಿನ್ಸ ಅವನ್ಗೆ.
ನಾನು ಅದಕ್ಕೆ ನಿಂತಿದ್ದೀನಿ.
ಹೋಗ ಭುವನ್, ಭುವನ್ ಹೋಗ.
ಗೈಸ್, ನಮ್ ಚಿರಂತು ಅವನ್ ಬರ್ತಡೆಗೆ 4,500ದ್ದು ಕ್ರಾಕ್ಸ್ ಹಾಕೊಂಡವನೆ. ಪಾರ್ಟಿ ಎಲ್ಲಿಗೆ ಅಂದ್ರೆ ಫುಡ್ ಕೋರ್ಟು ಅಂತಾನೆ. 4,500ದ್ದು, 2,000ದ್ದು ಶರ್ಟು, 3,000ದ ಪ್ಯಾಂಟು. ಟೋಟಲ್ ಎಷ್ಟು ಖರ್ಚು ಮಾಡಿದ್ಯಾ? 9 8?
9-10 thousand ಆಗುತ್ತೆ.
Rich kids, rich kids.
ಎಲ್ಲ ಬೇರೆ ಬೇರೆ
Satvik ಅವನ್ ಬರ್ಡೇಗೆ ಕೊಡ್ಸೋದ್ ಕೊಡ್ಸ್ತಾ ಫುಡ್ ಕೋರ್ಟಲ್ಲಿ ತಗ. ಇನ್ನೆಲ್ರು ಅದೇ
ನನ್ ಬರ್ಡೇ ಬಾ, ಹೋಗಲ್ಲ ಬೆಂಗಳೂರಿಗೆ ಹೋಗೋದು. ನಾನ್ ನಿನ್ ಬರ್ಡೇ ಬಿಡು. ಎಲ್ಲರಿಗೂ ಗೊತ್ತು ಯಾರು ರಿಚ್ಚು ಯಾರು ಪೂರ್, ಯಾರ ಹತ್ರ ಹೆಂಗ್ ಕೇಳ್ಬೇಕು, ಯಾರ ಹತ್ರ ಹೆಂಗ್ ಕೇಳ್ಬೇಕು ಎಲ್ಲರಿಗೂ ಗೊತ್ತು.
ಸಾವುಕಾರ.
ಹಾಕೊಂಡಲ್ಲ 50,000 50,000 ಇಟ್ಕೊಂಡ ಗೈಸ್.
ಸುಮ್ಮನಿಲ್ಲ ಪಾಪ, ಹಿಂಗ್ ಅಂದಿ ಅಂದಿ ಪಾಪ ದಿನ ದಿನ ಲಾಸ್ ಮಾಡ್ಕೊತವನೆ.
50,000.
ಗೈಸ್, ಟೈಮಿಗೆ ಆಕ್ಚುಲಿ ಈಗ ಒಂದು 5 ಗಂಟೆ ಆಗೈತೆ. ಲೋ, ಎಷ್ಟು ಅವರ್ ಮೂವಿ ಹೇಳಿ? 3 ಅವರ್ಸ್ ಅಲ್ಲ? ಮತ್ ನಿನ್ನ ವಿಡಿಯೋದಲ್ಲಿ ಹಾಕ್ಬೇಡ ಅಂದೆ.
ಬಂದಿದ್ನಲ್ಲ ಫಿಲಮ್ಗೆ.
ಹೇಳ್ತೀಯಾ ಮನೇಲಿ? ಗೈಸ್, ಈಗ ಆಕ್ಚುಲಿ ಈಗ ಮೋಡ ಬೇರೆ ಆಗೈತೆ, ಯಾವಾಗ ಮಳೆ ಬರುತ್ತೆ ಅಂತ ಹೇಳಕ್ಕಂತೂ ಆಗಲ್ಲ. ಇಲ್ಲಿ ನಮ್ಮ ರಾಗು ಮಸಾಲ್ ಪುರಿ ತಿಂತಾರೆ. ರಾಗು, ಶರತ್, ನಮ್ಮ ಇವನು ಚಿರಂತು ದೈಪುರಿ ರೆಡಿ ಮಾಡ್ತಾವ್ರೆ.
ಶರತ್ 2 ಪುರಿ ಕೊಡು ಕ್ಯಾಚ್ ನಂಗೆ.
ತಾಳ ತಾಳ.
ಯಾಕಮ್ಮ ನಿದ್ದೆ ಬರ್ತೈತಾ? ಹ್ಞೂ ಗೈಸ್, ಆ್ಯಕ್ಚುಲಿ ಇವಾಗ ನನಗೂ ಅಷ್ಟೇ ಯಾಕೋ ಸ್ವಲ್ಪ ನಿದ್ದೆ ಬರ್ತೈತೆ. ಬೆಳಗ್ಗೆ ಜಾಸ್ತಿ ಬೇಗನೆ ಎದ್ದೇಳಲಿಲ್ಲ, ಮಾಮೂಲಿ ಒಂದು 6 ಗಂಟೆನೋ.
ರಾತ್ರಿನೂ ನಿದ್ದೆ ಇಲ್ಲ ಸರಿ, ನಿದ್ದೆ ಇಲ್ಲ ಕಾಲು ನೋವಿಗೆ.
ಹಾಂ, ಕಾಲು ನೋವು?
ಹ್ಞೂ, ಕಾಲು ನೋವ್ತಿತ್ತು.
ಕಾಲು ನೋವು ಯಾಕಮ್ಮ? ಹಾಂ,
ಆಮೇಲೆ ಬೆಳಿಗ್ಗೆನೂ ಅಷ್ಟೇ ಬೇಗ ಎದ್ದಿದ್ದು.
ಎಷ್ಟು ಗಂಟೆಗೆ ಎದ್ದೆ?
6.
ಅಂದರೆ ಬೇಗ. ಈಗ ಆ್ಯಕ್ಚುಲಿ ಈಗ ಸ್ಲಿಪ್ಪರ್ ಹಾಕತ್ತಿದ್ನಾ ಆರಿ, ಇವಾಗ ಇದು ಬಂದೈತೆ ನೋಡಿ ಇಲ್ಲಿ, ಬಾಹುಲಿ ಬ್ಯಾಟ್ಮ್ಯಾನ್ ಬಂದೈತೆ. ಅಲ್ಲ ಗುರು, ಈಗ ತಾನೇ ಜಸ್ಟ್ ಫಿಲಮ್ ಎಲ್ಲ ನೋಡ್ಕೊಂಡು ಬಂದಿದ್ದೀನಿ, ಸ್ವಲ್ಪ ಜೋಶಲ್ಲಿ ಇರಬೇಕು. ಆದರೆ ಇವಾಗ ನೋಡಿದ್ರೆ ನನಗೂ ಯಾಕೋ ಸ್ವಲ್ಪ ನಿದ್ದೆ ಬೇರೆ ಬರ್ತೈತೆ. ನೋಡಿ ನಮ್ಮ ಮಾಮಂದು 220 ಬೈಕು ಇಲ್ಲೇ ನಿಂತೈತೆ. ಆ್ಯಕ್ಚುಲಿ ನಮ್ಮ ಮಾಮ ಇವತ್ತೇನೋ ಊರಿಗೆ ಹೋದ್ರಂತೆ ಮಧ್ಯಾಹ್ನ ಹಂಗೆ. ಮತ್ತೆ ಒಬ್ರು ಕಮೆಂಟ್ ಬೇರೆ ಹಾಕಿದ್ರು, ಇಬ್ರು ನಿಮ್ಮ ಮಾಮ ವ್ಯವಸಾಯ ಎಲ್ಲ ಮಾಡ್ತಿದ್ರು, ಮತ್ತೆ ಆಟೋ ಯಾಕೆ ತಗೊಂಡ್ರಿ ಅಂತ. ಆ್ಯಕ್ಚುಲಿ ನಮ್ಮ ಮಾಮ ಕೆಲಸ ಮಾಡ್ತಿದ್ರು, ಬಟ್ ಹೆಂಗೆ ಅಂದರೆ ಒಳ್ಳೆ ಲೇಜಿ ಥರ ಮಾಡ್ತಿದ್ರು ಗುರು. ಅದಕ್ಕೆ ಅತ್ಲಾಗೆ ಒಂದು ಡಿಸೈಡ್ ಮಾಡಿಬಿಟ್ಟು ಆಟೋನೇ ತಗೊಂಡ್ರು. ತಗೊಳ್ರಪ್ಪ, ಮಳೆ ಶುರು ಆಯಿತು. ಅವಲೇ ನಾನು ನಿಮಗೆ ಹೇಳಿದ್ದೆ ಸ್ವಲ್ಪ ಮೋಡ ಆಗಿತ್ತು ಅಂತ. ಇವಾಗ ಮಳೆ ಶುರು ಆಯಿತು. ಅದು ಎಲ್ಲೋ ಲೈಟ್ ಲೈಟಾಗಿ ಬರ್ತೈತೆ. ಮಳೆಯಲ್ಲಿ ನೆನೆಯೋದು ಬೇಡ, ಸುಮ್ಮನೆ ಮೇಲೆ ತಲೆ ಎಲ್ಲ ನೋವುತ್ತೆ. ಗೈಸ್, ನಮ್ಮಮ್ಮ ಈ ಚಳಿಗೆ ಬಿಸಿ ಬಿಸಿ ಟೀ ಮಾಡಿಕೊಟ್ಟವ್ರೆ. ಆಂಟಿ ಆಂಟಿ
ಬಂದೆ ಬಂದೆ.
ಆ ವಂಚಕರನ್ನ ಅರೆಸ್ಟ್ ಮಾಡಲಾಗಿದೆ ಅಂತ ಅಲ್ಲಿನ ಮಾಧ್ಯಮಗಳು ವರದಿ ಮಾಡಿದೆ.
ಯಾವ್ದಾರು ಮಾಮೂಲಿ TV ಹಾಕಿ ಪಾಪ, ಇವತ್ತು ಫಿಲಮ್ ಆದ್ರೂ ಹಾಕಿರ್ತಾರೆ.
ಆದರೆ ವಂಚಕರಿಗೆ ದುಬೈ, ಅಫ್ಘಾನಿಸ್ತಾನ.
ಪಪ್ಪ ಇಲ್ಲ, ಬೆಳಗ್ಗೆನ ನೋಡಿಲ್ಲ.
ಇನ್ನೇನು ಮಾಮೂಲಿ.
ನಾನು ಟಿವಿನೇ ಹಾಕಲಿಲ್ಲ ಅನ್ನಂಗೆ ನಾವು ಬೇಗ ಪಪ್ಪ ಹೋಗಿ ಗಾಡಿ ಒರೆಸ್ಕೊಂಡು ಕೂತ್ಕೊತು.
ಅಲ್ಲ, ನಿನ್ನೆ ಹಂಗಾರ್ತೆ ನೀವು ಎಷ್ಟೊತ್ತಿಗೆ ಮಲಗಿದ್ದು?
12 ಗಂಟೆ.
ಅಲ್ಲಿವರೆಗೆ ಗಾಡಿ ಓಡಿಸ್ತಾನೆ ಇದ್ರಿ.
ನಾನೊಂದು ಸತಿ ಎದ್ದು ಬಂದೆ, ಊಟ ಕೊಡೋಣ, ತಟ್ಟೆ ಸೌಂಡಾದಂಗಾಯ್ತು ಅಡುಗೆ ಮನೇಲಿ. ಎದ್ದು ಬಂದೆ, ಹಾಡು ಆಚೆ ಕಡೆ ಕೇಳಿಸ್ತೈತೆ, ಆಚೆ ಕಡೆ ಹಾಡು ಕೇಳಿಸ್ತಿತ್ತು.
ಗೈಸ್, ಮನೆ ಹತ್ರಕ್ಕೆ ನಮ್ಮ ರಾಘು ಮತ್ತೆ ನಮ್ಮ ಶರತ್ತು ಬಂದವ್ರೆ. ಇವ್ರಿಗೇನೋ ಸಾಂಬಾರ್ ಬೇಕಂತೆ, ಅದಕ್ಕೆ ಒಳ್ಳೆ ಕಡೆ ಸಾಂಬಾರ್ ಎಲ್ಲಿ ಸಿಗುತ್ತೆ ಅಲ್ಲಿ ಕರ್ಕೊಂಡೋಗು ಅಂತ. ನೋಡಿ, ಹೋಟ್ಲು ಓನರೇ ಇಲ್ಲೋನೆ. ನನ್ನ ಮಗಂಗೆ ಸಾಂಬಾರೇ ಮಾಡಕ್ ಬರಲ್ಲ. ಬರೀ ಬರೀ ದೋಸೆ ಒಂದ್ ಕ್ಲೀನಾಗಿ ಹಾಕ್ತೇನಲ್ವಾ ಅಷ್ಟೇ.
50 ರೂಪಾಯಿ. 50 ರೂಪಾಯಿ.
ಲೀಟ್ರ್ ಎಷ್ಟು ಅಂಕಲ್? 80 ಅಲ್ಲ?
90.
90?
ಅರ್ಧ 50.
ಅರ್ಧ 50.
ಅರ್ಧ ಕೊಟ್ಬಿಡಿ ಹಾಗಾದ್ರೆ.
ಯಾವ್ಯಾವ ಸಾಂಬಾರ್ ಅಂಕಲ್ ಇರೋದು?
ಅಲ್ಲಿದೆ ನೋಡಿ.
ಪಾಲಕ್ ಬೇಳೆ ಸಾಂಬಾರ್, ತಿಳಿ ಸಾರು. ನೀವು ಸಾಕಾಗುತ್ತೇನೋ, 3 ಜನ ಇದ್ದೀರಾ.
ಧೂಮಚಾಲೆ ಧೂಮಚಾಲೆ.
ಗೈಸ್, ಈಗ ಆಕ್ಚುಲಿ ಮೇಯ್ನು ಸಾಂಬಾರು ತಗೊಳ್ಳೋಣ ಅಂತ ಬಂದಿದ್ದು. ಆದ್ರೆ ನಮ್ಮ ರಾಗು ಇಲ್ಲಿ ಹಂಗೆ ಹೋಯ್ತಿರ್ಬೇಕಿದ್ರೆ ಒಂದು ಯಾವ್ದೋ ಟೀ ಶರ್ಟ್ ನೋಡ್ದೆ, ಯಾವ್ದೋ ಡುಕಾಟಿದಾ. ನಿಲ್ಸು ನಿಲ್ಸು ನಿಲ್ಸು, ಗಾಡಿ ನಿಲ್ಸು ಅಂದ್ಬಿಟ್ಟು ಅತ್ಲಾಗೆ ಒಂದೆರಡು ಶರ್ಟ್ ತಗೊಂಡೇ ಬಿಟ್ಟು ಅತ್ಲಾಗೆ. ನೋಡಿ ಇಲ್ಲಿ. ಬರ್ನಿ, ಈಗ ಮನೆ ಕಡೆಗೆ ಹೋಗೋಣ. ಸರಿ, ಬಾಯ್ ಬಾಯ್ ಬಾಯ್. ಹ್ಞೂ ಗೈಸ್, ನಮ್ಮಮ್ಮ ಇವಾಗ ಅಂಬ್ಲಿ ಮಾಡೋರೆ. ನಾನು ಅತ್ಲಾಗ ಈಗ ಊಟ ಏನು ಮಾಡಲ್ಲ, ಸುಮ್ಮನೆ ಒಂದೆರಡು ಲೋಟ ಅಂಬ್ಲಿ ಕುಡ್ದ್ಬಿಟ್ಟು ಅತ್ಲಾಗ ಮಲ್ಕತೀನಿ. ಗೈಸ್, ಅಲ್ಲ, ನಮ್ಮಪ್ಪ ನೆನ್ನೆನು ಬುಲೆಟ್ ಅಷ್ಟೊತ್ತವರೆಗೂ ಒರ್ಸಿದ್ರು, ಅಷ್ಟು 12 ಗಂಟೆವರೆಗೆ. ಇವಾಗ ಮತ್ತೆ ನೋಡು, ಮತ್ತೆ ಕುತ್ಕೊಂಡು ಒರೆಸ್ತವ್ರ ಅತ್ಲಾಗೆ.
ನೋಡು, ನನ್ನ ಮಗನ ಮಿರರ್ ಮಿರರ್ ಕಂಡಂಗೆ ಕಾಣ್ತೈತಿ ಇಂಜಿನ್ ಕೇಸು.
ಈ ಕಡೆ ಈ ಕಡೆ.
ಅಲ್ಲ, ನೆನ್ನೆ ಎಲ್ಲಿ ಇದು ಇವತ್ತಿನ ರೌಂಡ್ ತಗೊಂಡು ಹೋಗಿದ್ರಾ?
ಇಲ್ಲ.
ಇಲ್ಲ.
ಮತ್ತೆ?
ಹೋಗುವೆ, ಮಳೆ ಬಂತಲ್ಲ. ಮತ್ತೆ ಯಾಕೆ ಸುಮ್ಮನೆ?
ಮತ್ತೆ ಯಾಕೆ ಒರೆಸ್ತಿದ್ದೀರಾ?
ಈ ಕಡೆ ಸ್ವಲ್ಪ ಕ್ಲಿಯರ್ ಆಗಿರ್ಲಿಲ್ಲ ನಿನ್ನೆ.
ಎಷ್ಟು 9:15ಲ್ಲಿ ಕೂತು 12:15ಗೆ ಎದ್ದಿರೋದು.
ಈಗ ಕೊಂಚ.
ಗೈಸ್, ಆ್ಯಕ್ಚುಲಿ ನಮ್ಮ ಚಾರ್ಲಿ ಈಗ ಊಟ ಮಾಡ್ತಿರ್ಲಿಲ್ವಾ?
ಅಯ್ಯೋ, ನೀನು ಇರಲ್ಲ ರಾತ್ರಿ.
ತಡಿ ತಡಿ, ನಮ್ಮ ಚಾರ್ಲಿ ಇವಾಗ ಊಟ ಮಾಡ್ತಿರ್ಲಿಲ್ವಾ?
ಹ್ಞೂ.
ನಮ್ಮಮ್ಮ ಕೈಯಲ್ಲಿ ಅದೊಂದು ಔಷಧಿ ತಗೊಬಿಟ್ರು ಅಷ್ಟೇ, ಹೋಗ ಅವನಾಗೆ ಹೋಗಿ ಅದ್ಲಾಗ ಊಟ ಮಾಡ್ತವನೆ. ಯಾಕೆಂದರೆ ಅದು ಔಷಧಿ ಫುಲ್ಲು ಕಹಿ ಬೇರೆನಾ.
ಚಳಿ ಅಂತ.
ನಮ್ಮ ಅಮ್ಮಂಗೆ ಎದುರಷ್ಟು ಯಾರಿಗೆ ಎದುರಲ್ಲ.
ಹ್ಞೂ ಹ್ಞೂ ಊಟ ಮಾಡು, ಊಟ ಮಾಡು ಫುಲ್ಲು. ಹೆಂಗೆ ತಿಂತಾನೆ ನೋಡು.
ಬಕ್ಕತ್ತಾವ ಹಂಗೆ.